ದೇವರು ನಿನ್ನನ್ನು ಕರೆದಾಗ, ದೇವರಲ್ಲಿ ನೀನು ಬಂದಾಗ ನಿನ್ನ ಜೀವಿತ ಯಾಕೆ ಬೆಳವಣಿಗೆ ಆಗ್ತಾ ಇಲ್ಲ ಅಂದ್ರೆ ಖಂಡಿತ ಕಾರಣಗಳಿದ್ದೇ ಇರ್ತದೆ. ಇಲ್ಲ ಅಂತ ಮಾತ್ರ ಹೇಳಕ್ ಹೋಗ್ಬೇಡಿ. ಇವತ್ತು ಯಾಕೆ ಬೆಳವಣಿಗೆ ಆಗ್ತಾ ಇಲ್ಲ ಅಂತಂದ್ರೆ ನಾನು ಕೆಲವು ವಿಚಾರ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ, ನಾವು ಇಜ್ಜೋಡತನ ಬಯಸ್ತಾ ಇರ್ತೀವಿ. ಲೋಕದವರ ಜೊತೆ ಇಜ್ಜೋಡವಾಗಿದ್ರೆ ನಂಬಿಕೆಯಲ್ಲಿ ಬೆಳವಣಿಗೆ ಆಗಲು ಸಾಧ್ಯವಿಲ್ಲ, ಭಕ್ತಿಯಲ್ಲಿ ಬೆಳವಣಿಗೆ ಆಗಲು ಸಾಧ್ಯವಿಲ್ಲ. ನಾವು ದೇವರ ಸನ್ನಿಧಿಯಲ್ಲಿದ್ದು ಭಕ್ತಿವಂತರ ಜೊತೆ ಇದ್ರೆ ಪ್ರೇಯರ್ ಮಾಡಬೇಕಾದಂತ ಆಸೆಗಳು ಬರ್ತದೆ. ಭಕ್ತಿವಂತರ ಜೊತೆ ಇದ್ದು ವಾಕ್ಯಗಳನ್ನು ಓದಿ ಧ್ಯಾನಿಸಬೇಕಾದಂತ ಆಸೆಗಳು ಬರ್ತದೆ. ಭಕ್ತಿವಂತರ ಜೊತೆ ಇದ್ದು ದೇವರ ಸನ್ನಿಧಿಗೆ ಹೋಗಿ ದೇವರನ್ನ ಆರಾಧನೆ ಮಾಡಬೇಕಾದಂತ ಮನಸ್ಸು ಬರ್ತದೆ. ಭಕ್ತಿಹೀನರ ಜೊತೆ ಇದ್ರೆ ಏನು ಬರ್ತದೆ? ಲೋಕಾನುಸಾರವಾದ ಆಸೆಗಳು ಬರ್ತದೆ. ಲೋಕದಲ್ಲಿ ಇಜ್ಜೋಡವಾಗಿದ್ರೆ ಭಕ್ತಿಯಲ್ಲಿ ಪ್ರಯೋಜನವಾಗಿ ಬೆಳೆಯೋದಿಲ್ಲ ನಾವು. There won't be seen the growth within your faith. ನಂಬಿಕೆಯಲ್ಲಿ ಬೆಳವಣಿಗೆ ಇರೋದಿಲ್ಲ, ವಿಶ್ವಾಸದಲ್ಲಿ ಬೆಳವಣಿಗೆ ಇರ್ಲಿಕ್ಕೆ ಸಾಧ್ಯವಿಲ್ಲ. ಲೋಕದ ಆಸೆಗಳಲ್ಲಿ ಜೋಡವಾಗಿರುತ್ತೆ, ಲೋಕದ ಕಾರ್ಯಗಳಲ್ಲಿ ಜೋಡವಾಗಿರುತ್ತೆ, ಲೋಕದ ಫಂಕ್ಷನ್ಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ಜೋಡವಾಗ್ಬಿಡ್ತೀವಿ. ಸಭೆಯ ಕಾರ್ಯಕ್ರಮಗಳು ಬರ್ತಿರ್ತೀವಿ, ಇಲ್ಲ ಅಂತಲ್ಲ, ಆದ್ರೆ ಇಲ್ಲಿ ನಾವು ಆಸೆ ತೋರಿಸೋದಿಲ್ಲ. ಹೇಗಾಗುತ್ತೆ ವಿಶ್ವಾಸ ಜೀವಿತ ಅಂದ್ರೆ, ಇಲ್ಲಿ ಪರವಾಗಿಲ್ಲ ಅಲ್ಲಿ ಪರವಾಗಿಲ್ಲ ಅಂತ ಯೋಚನೆ ಮಾಡ್ತೇವೆ. ಎರಡು ಬೋಟ್ಗಳ ಮೇಲೆ ಕಾಲಿಟ್ಟುಕೊಂಡು ಹೋದ್ರೆ ಮಧ್ಯದಲ್ಲಿ ಬಿದ್ದು ಬಿಡ್ತೇವೆ. ಒಂದೇ ಬೋಟಲ್ಲಿ ಪ್ರಯಾಣ ಮಾಡ್ಬೇಕು, ಆ ಕಡೆ ಒಂದು ಈ ಕಡೆ ಒಂದು ಕಾಲಿಟ್ಟುಕೊಂಡು ಪ್ರಯಾಣ ಬಳಸುವಂತ ವಿಶ್ವಾಸ ಜೀವಿತ ಅಲ್ಲ ರೀ ಅದು. ಸೊ ಲೋಕದ ಇಜ್ಜೋಡತನ ಬಯಸ್ಬೇಡ್ರಿ, ಲೋಕದ ಆಸೆಗಳನ್ನು ಬಯಸ್ಬೇಡ್ರಿ. ಏನ್ರಿ, ಬದುಕುವುದು ಕ್ರಿಸ್ತನು, ಸಾವು ಲಾಭ. ಪೌಲನು ಏನ್ ಹೇಳ್ತಾರೆ? ಬದುಕುದಂತೂ ಕ್ರಿಸ್ತನೇ, ದೇವರ ಜೊತೆ ಇದ್ದಾಗ ದೇವರೇ ಬೇಕಂತ ಅನ್ಕೊಳ್ಬೇಕು. ಅದಕ್ಕೆ ನಾವು ಬೆಳವಣಿಗೆ ಆಗ್ತಾ ಇಲ್ಲ ಲೋಕ ಬಯಸ್ತಾ ಇರೋದಕ್ಕೆ. ದೇವರನ್ನ ಬಯಸಿದ್ರೆ ಇಷ್ಟುವರೆಗೆ ನೀವು ಬೋಧಕರಾಗಿರ್ಬೇಕಂತ ಪೌಲನ ಅದೇ ಹೇಳ್ತಾನೆ. ಆದ್ರೆ ಹಾಲು ಕುಡುವ ಮೊಲೆ ಕೂಸುಗಳು. ಎಷ್ಟು ವರ್ಷ ನಾನು ದೇವರ ನಮ್ದು ಆಯ್ತು ಇಲ್ಲಿವರೆಗೆ, ಎಷ್ಟು ವರ್ಷ ಆಲಯಕ್ಕೆ ಬರ್ತಾ ಇದ್ದೀನಿ, ಎಷ್ಟು ವಾಕ್ಯಗಳು ನನ್ನ ಕಿವಿಗೆ ಹೋಗಿ ಹೃದಯಕ್ಕೆ ಮುಟ್ಟಿರ್ತವೆ, ಆದ್ರೂ ಯಾಕೆ ಪ್ರಯೋಜನ ಕಾಣ್ತಾ ಇಲ್ಲ? ಯಾಕೆ ನಾನು ವಾಕ್ಯ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ? ಇವತ್ತು ಸಭೆಗಳಲ್ಲಿ ಕೇಳ್ತಾರೆ, ಪಾಸ್ಟರ್ ಓದಿದ ವಾಕ್ಯ ಅರ್ಥ ಆಗ್ತಾ ಇಲ್ಲ ನನ್ಗೆ, ಹೇಗೆ ಓದ್ಬೇಕೋ ಗೊತ್ತಾಗ್ತಾ ಇಲ್ಲ, ಹೇಗೆ ಪ್ರೇಯರ್ ಮಾಡ್ಬೇಕೋ ಗೊತ್ತಾಗ್ತಾ ಇಲ್ಲ, ಭಯ ಬರ್ತಾ ಇದೆ ಪ್ರೇಯರ್ ಮಾಡ್ಬೇಕಾದ್ರೆ, ಆಲಯಕ್ಕೆ ಬಂದು ದೇವರ ಸ್ತೋತ್ರ ಮಾಡ್ಬೇಕಾದ್ರೆ ಭಯ ಆಗ್ತಾ ಇದೆ, ಮುಂದಕ್ಕೆ ಬಂದು ಪ್ರಯೋಜನವಾಗಿ ಬೆಳಕ್ ಆಗ್ತಾ ಇಲ್ಲ. ಅಲ್ಲಿ ಕಟ್ ಮಾಡು. ಯಾರೇ ಆಗಿರ್ಲಿ ಸಹೋದರ ಸಹೋದರಿಯರೇ, ನಾವು ಯಾವ ಸ್ಥಳದಲ್ಲಿದ್ದೀವೋ ದೇವ್ರಿಗೆ ಗೊತ್ತಿದೆ. ಆ ಲೋಕದಲ್ಲಿ ಜೋಡ್ತನ ಇದ್ರೆ ಅದನ್ನ ನಾವು ಕಟ್ ಮಾಡ್ಬಿಡೋಣ, ಅಲ್ಲಿ ನಾವು ಅದು ನಮಗೆ ಬೇಡ. ಆಟೋಮೆಟಿಕ್ ಆಗಿ ದೇವರು ನಮ್ಮನ್ನು ಎಲ್ಲಿ ನಿಲ್ಲಿಸಬೇಕಲ್ಲಿ ನಿಲ್ಲಿಸ್ತಾರ ದೇವರು. ಆಮೆನ್. ದಾನಿಯೇಲ ಮತ್ತು ಭಕ್ತರುಗಳು ನೋಡಿ, ಆ ರಾಜ ಪದಾರ್ಥಗಳು ಯಾಕೆ ಬೇಡ ಅಂದ್ರೆ ಗೊತ್ತಾ? ಅದು ಲೌಕಿಕವಾದಿದ್ದದ್ದು, ಅದರಲ್ಲಿ ಒಂದಾಗ್ಲಿಲ್ಲ. ಅವರು ದೇವರ ಮಕ್ಕಳಾಗಿರುವಂತವರೊಂದು ಶುದ್ಧವಾದ ಜೀವಿತ ಕಾಪಾಡಿಕೊಂಡ್ರು. ಬೇರೆ ಪುರುಷರಿಗಿಂತ ಇವರು ಎಷ್ಟು ಸೌಂದರ್ಯವಾಗಿ ಕಂಡ್ರಿ, ಎಷ್ಟು ಪುಷ್ಟಿಯಾಗಿ ಕಂಡ್ರಿ ಅಲ್ರ? ಸೊ ಭಕ್ತಿಯಲ್ಲಿ ಪ್ರಯೋಜನವಾಗಿ ಬೆಳಿತೇವೆ. ಸೊ ಎರಡನೇದಾಗಿ ನಾವು ನೋಡುವಾಗ ಈ ಲೋಕದಲ್ಲಿ ಮೊದಲನೇದಾಗಿ ನಾನು ಹೇಳಿದೆ ಲೋಕದ ಇಜ್ಜೋಡ್ತನ ಬಯಸಬಾರದು ಅಂತ ಹೇಳಿ. ಹಾಗೆ ಎರಡನೇದಾಗಿ ಭಕ್ತಿಯಲ್ಲಿ ನಾನು ಅಭಿವೃದ್ಧಿ ಆಗ್ಬೇಕಂತಂದ್ರೆ ಎರಡನೇದಾಗಿ ಸಭೆಯಲ್ಲಿ ಬಂದಾಗ ಒಮ್ಮನಸ್ಸಿರ್ಬೇಕು. ಒಮ್ಮನಸ್ಸಂದ್ರೆ ನಾವೆಲ್ಲ ಒಂದು, ನಾವೆಲ್ಲ ಸಹೋದರ ಸಹೋದರಿಯರು ಒಬ್ಬರನ್ನೊಬ್ಬರು ಪ್ರೀತಿ ಮಾಡಿಕೊಂಡು, ಒಬ್ಬರನ್ನೊಬ್ಬರು ಎಚ್ಚರಿಸಿಕೊಂಡು, ಒಬ್ರಿಗೋಸ್ಕರವಾಗಿ ಒಬ್ರು ಜೀವಿಸ್ತೀವಿ. ಸಪೋರ್ಟ್ ಇರುತ್ತೆ. ಒಬ್ರು ಬಿದ್ರು ಮತ್ತೊಬ್ರು ಎಬ್ಬಿಸ್ತಾರೆ. ಅವಾಗ ಏನಾಗುತ್ತೆ? ಆಟೋಮೆಟಿಕ್ ಆಗಿ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ. ಯೇಸು ಕ್ರಿಸ್ತನ್ ತನ್ನ ಶಿಷ್ಯರನ್ನ ಇಬ್ಬರಿಬ್ಬರನ್ನ ಕಳಿಸ್ಕೊಟ್ನೆಂಬುದಾಗಿ ನೋಡ್ತಾರೆ. ಸಪೋರ್ಟ್ ಇರ್ಬೇಕ್ರಿ. ಇವತ್ತು ನಾನು ಒಬ್ಬನೇ ಇದ್ದೀನಿ, ನನ್ನಿಂದಲೇ ಎಲ್ಲ ಆಗುತ್ತದೆ, ನಾನೇ ಮಾಡಬಲ್ಲ ಅಂತ ಅನ್ಕೊಳ್ಬಹುದು. ಆದ್ರೆ ಇನ್ನೊಬ್ಬರ ವ್ಯಕ್ತಿ ಜೊತೆ ನಾನು ಸರಿಯಾಗಿಲ್ಲ ಸಭೆಯಲ್ಲಿ, ಇನ್ನೊಬ್ಬ ವ್ಯಕ್ತಿ ಜೊತೆ ನಾನು ಮೊಂಡುತನವಾಗಿ ಪ್ರವರ್ತನೆ ಮಾಡ್ತಾ ಇದ್ದೀನಿ, ಅವ್ರನ್ನ ಸಹಿಸ್ಕೊಳ್ತಾ ಇಲ್ಲ, ಅವ್ರ ಜೊತೆ ನಾನು ದ್ವೇಷ ಕಟ್ಟಿಕೊಂಡಿದ್ದೀನಿ ಅಲ್ವಾ? ಅನೇಕರು ಜಲಸ್ ಇಟ್ಟುಕೊಂಡಿರ್ತಾರೆ. ಏನ್ರಿ ಜಲ್ಲಸ್? ಹೊಟ್ಟೆ ಕಿಚ್ಚು. ಈ ಹೊಟ್ಟೆ ಕಿಚ್ಚು ಏನ್ ಮಾಡ್ತಾ ಗೊತ್ತಾ? ಭಕ್ತಿಯಲ್ಲಿ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಇನ್ನೊಬ್ರು ನೋಡಿ ಉರಿತಾ ಇರ್ತಾರೆ. ಅವ್ರು ಚೆನ್ನಾಗಾದ್ರು, ಅವ್ರು ಮುಂದೆ ಬಂದ್ರು, ಅವ್ರು ಹಾಡಾಡ್ತಾರೆ, ಅವ್ರು ಪ್ರೇಯರ್ ಮಾಡ್ತಾರೆ, ಅವ್ರು ವಾಕ್ಯ ಓದ್ತಾರೆ, ನಾವು ಮಾಡ್ಬೋದು. ಆದ್ರೂ ಬರಕ್ಕೆ ಮುಂದೆ ಆಗ್ತಾ ಇಲ್ಲ ಮನಸ್ಸು. ಈ ಜಲ ಸ್ಪಿರಿಟ್ ಇರ್ತದಲ್ಲ, ಇದು ಬಹಳ ಕೆಟ್ಟದು. ಅದಕ್ಕೆ ನಾವು ಸಹಿಸ್ಕೊಳ್ಳೋದಿಲ್ಲ ಮತ್ತೊಬ್ಬರನ್ನ. ಒಮ್ಮನಸ್ಸಿಲ್ಲ ನಮ್ಗೆ, ಅವ್ರು ನಾವು ಒಂದು ಅನ್ನುವಂಥ ಮನಸ್ಥಿತಿ ಇದ್ರೆ ಅವರು ಬೆಳವಣಿಗೆ ಆಗ್ಲಿ, ನಾನು ಬೆಳವಣಿಗೆ ಆಗ್ಲಿ. ಏನ್ರಿ, ದೇವರು ಎಲ್ರಿಗೂ ಒಂದೇ ಸಮಾನವಾದ ಹಕ್ಕು ಕೊಟ್ಟಿದ್ದಾನೆ ಭಕ್ತಿಯಲ್ಲಿ. ಯಾರು ಎಷ್ಟು ತೆಗೆದುಕೊಂಡ್ರು ಅವರಿಗೆ ಲಾಭ. ಏನ್ರಿ ಅದು ಅವ್ರ ಲಾಭ? It is like ಒಂದು ಬಾವಿ ಇದೆ, ಆ ಬಾವಿಯಲ್ಲಿ ನೀರು ತೋಡಿದವನಿಗೆ ತೋಡಿದಷ್ಟು ನೀರು. ಒಬ್ಬ ಭಕ್ತಿವಂತರು ಚೆನ್ನಾಗಿ ಉಪಯೋಗ ಮಾಡ್ಕೊಳ್ತಾರೆ ದೇವರ ಜೊತೆ ಟೈಮ್, ಅದಕ್ಕೆ ಅವ್ನು ಬೆಳಿತಾನೆ. ಸೊ ನಾವು ಯಾಕೆ ಒಮ್ಮನಸ್ಸಿನಿಂದ ಇರಬಾರ್ದು? ಇವತ್ತು ಸಭೆಗಳಲ್ಲಿ ನಾವು ಚೆನ್ನಾಗಿ ವಾಕ್ಯ ಕೇಳ್ತೀವಿ, ಚೆನ್ನಾಗಿ ಆಡಾಡ್ತೀವಿ, ಆದ್ರೂ ಕೂಡ ಒಮ್ಮನಸ್ಸಿಲ್ಲ ನಾವು. ಅನೇಕರ ಲೈಫಲ್ಲಿ ಇದನ್ನ ಪ್ರಶ್ನೆ ಮಾಡ್ಕೊಳ್ಬೇಕು ಡೆಫಿನೆಟ್ ಆಗಿ. ಮೇ ಬಿ ನಾನು ಸಭೆಯಲ್ಲಿ ಪಾಸ್ಟರ್ ಆಗಿರ್ಬೋದು, ಮೇ ಬಿ ಸಭೆಯಲ್ಲಿ ವಿಶ್ವಾಸಿ ಆಗಿರ್ಬೋದು, ಸಭೆ ಎಲ್ಡರ್ ಆಗಿರ್ಬೋದು, ಅಂಡ್ ನನಗೆ ವಾಕ್ಯ ಚೆನ್ನಾಗಿ ಗೊತ್ತಿರ್ಬೋದು. ಏನ್ರಿ, ನಾನು ಪ್ರಾರ್ಥನೆ ಪರನಾಗಿದ್ರೆ ಚೆನ್ನಾಗಿ ಪ್ರಾರ್ಥನೆ ಮಾಡು, ಬೇರೆಯವ್ರು ಅನ್ಕೋಬಹುದು, ಏನಪ್ಪಾ ಪ್ರೇಯರ್ ಮಾಡಿದ್ರೆ ಪರಲೋಕದಿಂದ ಒಂದು ಅಭಿಷೇಕವನ್ನ ಬರಮಾಡುವಂತ ಪ್ರೇಯರ್ ಮಾಡ್ತಾರಂತ ಬೇರೆಯವರು ತಿಳ್ಕೊಂಡಿರ್ಬಹುದು. ಆದ್ರೆ ಇನ್ನೊಬ್ಬ ವ್ಯಕ್ತಿ ಜೊತೆ ನಾನು ಸರಿಯಾಗಿಲ್ಲ ಅಂತ ಅಂದ್ರೆ ಹೇಗ್ರಿ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ? ಹೊಮ್ಮನಸ್ಸಿರ್ಬೇಕು. ಒಂದಾಗಿರುವುದು ಎಷ್ಟೋ ಒಳ್ಳೇದು, ರಮ್ಯವಾದದ್ದು. ಸಹೋದರ ಸಹೋದರಿಯರು, ಎಲ್ಲಿದೆ ಅಂತ ಸಭೆ, ಎಲ್ಲಿದೆ ಅಂತ ಒಂದು ಐಕ್ಯತೆ ನಾವು ನೋಡ್ತಾ ಇದೀವಿ ಇವತ್ತಿನ ದಿನಮಾನಗಳಲ್ಲಿ. ಒಮ್ಮನಸ್ಸು, ಅನ್ಯೋನ್ಯತೆ ಬೇಕೇ ಬೇಕು. ಅವಾಗ ಮಾತ್ರ ಭಕ್ತಿಯಲ್ಲಿ ಬೆಳೆದು ನಾವು ಪ್ರಯೋಜನ ಪಡ್ಕೊಳ್ತೇವೆ. ಹಾಗೆ ಮೂರನೇದಾಗಿ ನಾವು ನೋಡ್ತೇವೆ, ದೇವರ ಸಮ್ಮುಖದಲ್ಲಿ ನಾವುಗಳು ಅಭಿವೃದ್ಧಿಯಾಗಿ, ಗ್ರೋತ್ ಆಗಿ ಬೆಳವಣಿಗೆ ಆಗಬೇಕಾದ್ರೆ ಕಂಟಿನ್ಯೂ ಆಗಿ ಆತನ ಸಹವಾಸಕ್ಕೆ ಬರುವಂತವರಾಗಿರ್ಬೇಕು. ಕಂಟಿನ್ಯೂಟಿ ಇನ್ ಫೇತ್. ಹಾಗೆ ಕರ್ತನ ಸಮ್ಮುಖದಲ್ಲಿ ನಾವು ಬರ್ತಾನೆ ಇರ್ಬೇಕು, ಬರ್ತಾನೆ ಇರ್ಬೇಕು. ಒಂದು ಸಾರಿ ಬಂದು ಹೋದವರು ಮತ್ತೆ ಯಾವಾಗೋ ಕಾಣಿಸ್ಕೊಂಡ್ರೆ ಬೆಳವಣಿಗೆ ಇಲ್ಲ. ಅನೇಕರ ಜೀವಿತಗಳು ಹಾಗೇನೆ. Maybe I may, if I say that I am saying it, maybe most of you understand, ನಮ್ಗೆ ಅರ್ಥವಾಗಬಹುದು. ಹಬ್ಬದ ಕ್ರೈಸ್ತರು ಅಂತ ಹೇಳ್ತಿರ್ತೀವಲ್ಲ, ಕ್ರಿಸ್ಮಸ್ ಬಂದ್ರೆ ಮತ್ತೆ ಕ್ರಿಸ್ಮಸ್ಗೆ ಬರ್ತಾರೆ ಅವರು. ಏನು ಬೆಳವಣಿಗೆ ಇರೋದಿಲ್ಲ ಅವ್ರಿಗೆ.
ದೊಡ್ಡ ದೊಡ್ಡ ಮಾತುಗಳು ಮಾತಾಡ್ತಿರ್ತಾರೆ, ಪಾಸ್ಟರ್ಗಳು ದೊಡ್ಡ ಮಾತುಗಳು ಮಾತಾಡ್ತಿರ್ತಾರೆ, ಪ್ರಶ್ನೆಗಳಾಗ್ತಿರ್ತಾರೆ. ಆದ್ರೆ ದೇವರ ಸನ್ನಿಧಿಗೆ ಕಂಟಿನ್ಯೂಸ್ ಇರೋದಿಲ್ಲ ಅವ್ರು. ಏನ್ರಿ, ಹಾಗೆ ಕಂಟಿನ್ಯೂಟಿ ಇನ್ ಫೇತ್ ಜರ್ನಿ ಅವರಲ್ಲಿ ಇರೋದಿಲ್ಲ. ಅಪರೂಪಕ್ಕೊಂದ್ಸಾರಿ ಬರ್ತಿರ್ತಾರೆ. ಯಾಕೆ? ದೇವರು ಪ್ರತಿದಿನ ಬದುಕಿಸ್ತಾ ಇದ್ದಾನೆ, ಯಾಕೆ ಬರಕ್ ಆಗ್ತಾ ಇಲ್ಲ? ಯಾಕೆ ಭಕ್ತಿ ಮಾಡಕ್ ಆಗ್ತಾ ಇಲ್ಲ? ಪ್ರತಿದಿನ ಬರ್ಬೋದಲ್ಲ, ಯಾಕೆ ನಮ್ಗೆ ಮೊಂಡುತನ, ಯಾಕೆ ಈ ಹುಚ್ಚು ಆಲೋಚನೆಗಳು ನಾವು ಮಾಡ್ತಾ ಇದ್ದೀವಿ? ಒಂದು ಸಭೆ ಅಂತ ಎಲ್ಲಾ ಕಡೆ ಅಂತ ಕ್ರೈಸ್ತರು ಇದ್ದಾರೆ ಇವತ್ತಿನ ದಿನಮಾನಗಳಲ್ಲಿ. ಪಾಸ್ಟರ್ಗಳು ಎಚ್ಚರಿಸ್ತಾ ಇದ್ದಾರೆ, ದೇವರಾತ್ಮರ ಪಾಸ್ಟರ್ಗಳ ಮೂಲಕವಾಗಿ. ತಿದ್ದುಕೊಳ್ಳೋರು ಕಡಿಮೆ. ಕಂಟಿನ್ಯೂ ಆಗಿ ಪ್ರೇಯರ್ಗೆ ಹೋಗ್ಬೇಕು, ಆಶೀರ್ವಾದ ಹೊಂದ್ಕೋಬೇಕು, ಕಂಟಿನ್ಯೂ ಚರ್ಚ್ಗೆ ಹೋಗ್ಬೇಕು, ವಾಕ್ಯ ಕೇಳಿ ಆಶೀರ್ವಾದವಾಗಿರ್ಬೇಕು, ಕಂಟಿನ್ಯೂ ಆಗಿ ದೇವರ ಸನ್ನಿಧಿಗೆ ಹೋಗಿ ಆರಾಧಿಸಬೇಕು, ಸ್ವಸ್ಥತೆ ಹೊಂದ್ಕೊಳ್ಬೇಕು, ಕಂಟಿನ್ಯೂ ಆಗಿ ನಾನು ಹೋಗ್ಬೇಕು, ಮುಂದೆ ಇರ್ಬೇಕಂತ ಯಾಕೆ ಆಲೋಚನೆ ಆಗ್ತಾ ಇಲ್ಲ ನಾವು? ಎಷ್ಟು ವರ್ಷಗಳಿಗೆ ಸುಮ್ಮನೆ ಕಳೆದಿರ್ಬೋದಲ್ಲ ಬಹಳ ಜನ. ನಾವು ಚೆನ್ನಾಗಿದ್ದೀವಿ ವಾಕ್ಯ ಕೇಳೋರು, ಮೇ ಬಿ ನಮ್ಮ ಮನೆಯಲ್ಲಿ ಕೆಲವು ಜನ ಇರ್ಬೋದು ಹೀಗೆ ಅಂತವ್ರು ನಮ್ಮ ಮನಸ್ಸಿಗೆ ಬರ್ತಾರಲ್ಲ, ಹೌದು ಇದ್ದೇ ಇರ್ತಾರೆ. ಏನಾಗುತ್ತೆ ಗೊತ್ತಾ, ಇವರ ಲೈಫ್ ಇನ್ನೊಬ್ಬರಿಗೆ ರೋಲ್ ಮಾಡೆಲ್ ಆಗ್ಲಿಕ್ಕೆ ಸಾಧ್ಯವಿಲ್ಲ ರೀ. ಯಾಕಂತಂದ್ರೆ ಅವರ ಜೀವಿತ ಭಕ್ತಿಯಲ್ಲಿ ಪ್ರಯೋಜನದಲ್ಲಿ ಟ್ರಾವೆಲ್ ಇಲ್ಲ ಅಂತಂದ್ರೆ ಹೇಗೆ ಅಭಿವೃದ್ಧಿ ಆಗ್ತಾರೆ ಅವರು? ಕಂಟಿನ್ಯೂ ಆಗಿ ನಾವು ಫೇತ್ ಮಾಡ್ಬೇಕು, ಕಂಟಿನ್ಯೂ ಆಗಿ ಪ್ರೇಯರ್, ಕಂಟಿನ್ಯೂ ಆಗಿ ವಿಶ್ವಾಸಿಯ ಪ್ರಯಾಣ ಸಾಗ್ತಾನೆ ಇರಬೇಕು. There is a saying, I used to say in the churches, ಒಂದು ಮಾತು ಸಭೆಗಳಲ್ಲಿ ಹೇಳ್ತಾ ಇರ್ತೀನಿ, ವಿಶ್ವಾಸಿಯ ಪ್ರಯಾಣ ಇದು ಮುಂದಕ್ಕೆ ಹೋಗ್ತಾನೆ ಇರಬೇಕು. ಹೆಂಗೆ ನಾವು ಓಡಕ್ಕಾಗಿಲ್ಲ ಅಂದ್ರೆ ನಡಿಬೇಕು, ನಡೆಯಕ್ಕಾಗಿಲ್ಲ ಅಂತಂದ್ರೆ ನಾವು ಕುಂಟಬೇಕಂತೆ, ಕುಂಟೋ ಆಗಿಲ್ಲ ಅಂತಂದ್ರೆ ಕೂತ್ಕೊಂಡು ಪ್ರಾಕಬೇಕಂತ ಅಲ್ಲ. ಏನೇ ಆಗಿರ್ಲಿ ಮುಂದಕ್ಕೆ ಹೋಗೋದು ಮಾತ್ರ ನಾವು ನಿಲ್ಲಿಸಬಾರ್ದು. ಕೆಲವು ಜನ ಅರ್ಥ ಮಾಡ್ಕೊಂಡ್ರೆ ಇನ್ಮೇಲಾದ್ರೂ ನಾನು ನನ್ನ ಒಂದು ನಂಬಿಕೆ ಜೀವಿತದಿಂದ ಮುಂದಕ್ಕೆ ಹೋಗೋದು ನಾನು ನೋಡ್ಕೊಳ್ತೀನಿ. I have to go forward, ಮುಂದಕ್ಕೆ ಹೋಗ್ಬೇಕು. ಈ ಮೂರು ಸಂಗತಿಗಳು ಮರ್ತೋಗೋದು ಬೇಡ್ರಿ. ಪ್ರಿಯ ಸಹೋದರ ಸಹೋದರಿಯರೇ, ನಾವೆಲ್ಲೇ ಇರಲಿ ದೇವರು ನಮ್ಮ ಜೊತೆ ಇದ್ದಾನೆ, ನಮ್ಮ ನೋಡ್ತಾ ಇದ್ದಾನೆ, ನಮ್ಮ ಜೊತೆ ಮಾತನಾಡ್ತಾ ಇದ್ದಾನೆ. ನಮ್ಮನ್ನು ನಾವು ತಿದ್ದುಕೊಳ್ಳೋಣ, ಆಶೀರ್ವಾದ ಮಕ್ಕಳಾಗಿ ನಾವು ಜೀವಿಸೋಣ. ಇವತ್ತು ಈ ವಾಕ್ಯ ನಾವು ಕೇಳಿ ಅನ್ವಯಿಸಿಕೊಂಡು ನಡೆದರೆ ನಾಳೆ ವಿಶೇಷವಾದ ಭವಿಷ್ಯತ್ತು ನಮ್ಮೆಲ್ಲರಿಗೂ ದೊಡ್ಡದಾಗಿ ದೇವರು ಕಟ್ಟಿ ನಿನ್ನ ಹೆಸರ ಮೇಲೆ ನನ್ನ ಹೆಸರ ಮೇಲೆ ಕೊಡುವ ದೇವರಾತನಾಗಿದ್ದಾನೆ. ಆಮೆನ್. ಖಂಡಿತವಾಗ್ಲೂ ನಾವು ನಿಮಗೋಸ್ಕರ ಪ್ರೇಯರ್ ಮಾಡ್ತೀವಿ. ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನೆ ವಿಜ್ಞಾಪನೆಗಳೇನೇ ಇರಲಿ ನಮ್ಗೆ ತಿಳಿಸ್ರಿ. ನಮ್ಮ ಪ್ರಾರ್ಥನೆ ಒಂದು ಆ ನಂಬರ್ ಅಲ್ಲಿ ಫೋನ್ ನಂಬರ್ ಕೊಡಲ್ಪಟ್ಟಿರ್ತದೆ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ ಸ್ತೋತ್ರ. ಇವತ್ತು ಕರ್ತನೆ ಹೇಗೆ ನಾವು ಭಕ್ತಿಯಲ್ಲಿ ಅಭಿವೃದ್ಧಿ ಆಗ್ಬೇಕು, ಹೇಗೆ ನಾವು ಡೆವಲಪ್ ಆಗ್ಬೇಕು, ಗ್ರೋತ್ ಆಗ್ಬೇಕು ಅಂತ ಈ ಮೂರು ಅಂಶಗಳು ತಿಳ್ಕೊಂಡಿದ್ದೇವೆ. ಸಹಾಯ ಮಾಡು, ಮರ್ತು ಹೋಗ್ಬಾರ್ದು. ನಾವು ಆಶೀರ್ವಾದ ನಿಧಿಗಳಾಗಿ ನಿಮ್ಮ ಸನ್ನಿಧಿಯಲ್ಲಿ ಅಪ್ಪ ನಾವು ಸಾಗ್ಬೇಕು. ಸಹಾಯ ಮಾಡು, ಬಲಪಡಿಸು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.